ಆಗಿ ವಿಚಾರಗಳನ್ನು ತೆಗೆದುಕೊಳ್ಳೋದು ಬೇಡ. ನಾನು ನಿಮ್ಮ ಪರವಾಗಿದ್ದೇನೆ. ಇದ್ರ ಬಗ್ಗೆ ಯಾವುದೇ ಸಂ ಯಾವುದೇ ತರವಾದ ಸಂಶಯ ಬೇಡ. ನಿಧಾನಕ್ಕೆ ಮಾಡೋಣ, ನಿಧಾನವಾಗಿ ಮಾಡೋಣ. ರೈಟ್, ಖಂಡಿತ ಖಂಡಿತ. ಹೇಳಿ ಎಸ್ ಪಿ ಅವರೇ, ಇದ್ರ ಬಗ್ಗೆ ಏನಾದ್ರು ಇದ್ರೆ.
ಸರ್, ಆ ಮರ್ಡರ್ ಕೇಸ್ ಬಗ್ಗೆ ಅವರು ಏನು ಮಾತಾಡ್ತಾ ಇದ್ದಾರೆ.
ಆಗ್ತದೆ ಸರ್. ಈಗ ನಿಮ್ಗೆ ಕಮಿಟಿನೇ ಮಾಡಲಿಲ್ಲ ಅಂದ್ರೆ, ಭೂಮಿನೇ ಕೊಡಲಿಲ್ಲ ಅಂದ್ರೆ ಅವ್ರು ಹೆಂಗೆ ಸ್ವತಂತ್ರವಾಗಿ ಬದುಕಲಿಕ್ಕೆ ಸಾಧ್ಯ ಆಗುತ್ತೆ? ಈಗ ಎರಡೂವರೆ ಮೂರು ವರ್ಷ ಆಗಿದೆ, ಮೂರು ವರ್ಷದಿಂದ ಕೂಡ ಕಮಿಟಿ ಇಲ್ಲ. ಅವ್ರಿಗೆ ಒಂದು ಸಾಗುವಳಿ ಚೀಟಿ ಕೊಡಕ್ಕೆ ಆಗದೆ ಇರತಕ್ಕಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಒಂದು ಸಾಗುವಳಿ ಚೀಟಿ ಕೊಡಲಿಲ್ಲ ಅಂದಾಗ ಅವ್ರಿಗೆ ಸರ್ಕಾರದಿಂದ ಸಿಗ್ತಕ್ಕಂಥ ಎಲ್ಲಾ ಮೂಲಭೂತ ಸೌಲಭ್ಯಗಳು ಕೂಡ ವಂಚನೆ ಆಗ್ತದೆ ಸರ್. ತಾವು ಯೋಚನೆ ಮಾಡಿ ಸರ್. ಈಗ ಒಂದು ಬೋರ್ವೆಲ್ ಕೊರಿತಕ್ಕಂಥದ್ದು ಸ್ಟಾಪ್ ಆಗ್ತದೆ, ಎಲೆಕ್ಟ್ರಿಸಿಟಿ ಕೊಡ್ತಕ್ಕಂಥದ್ದು ಸ್ಟಾಪ್ ಆಗ್ತದೆ. ಆಮೇಲೆ ಅದು ಕುಟುಂಬ ಕೂಡ ಅದ್ರ ಮೇಲೇನೆ ಡಿಪೆಂಡ್ ಆಗಿರ್ತಕ್ಕಂಥ ಕುಟುಂಬಗಳು ಸಂಪೂರ್ಣವಾಗಿ ಏನು ಯಾರು ಲೀಗಲ್ ಅಡ್ವೊಕೇಟ್ ಇದ್ದಾರೆ, ಇವ್ನ್ ಕರ್ಕೊಂಡೋಗಿ ಟ್ರೈನ್ ಅಪ್ ಮಾಡ್ಬೇಕು. ಎಫ್ ಐ ಆರ್ ಆಗಿದೆ, ಈ ಎಫ್ ಐ ಆರ್ ಆಗಿರ್ತಕ್ಕಂಥದ್ದು ನೀವು ಇದನ್ನ ಕರೆಕ್ಟಾಗಿ ಇದೇ ರೀತಿಯಲ್ಲಿ ನೀವು ಹೇಳ್ಬೇಕು, ಇದೇ ರೀತಿಯಲ್ಲಿ judge.
Seventeen of the Constitution says the providing of the civil rights and also giving social justice to the upliftment of these rural people, particularly among the S C S T. The exploitation should be avoided. This is the Article forty-six says. ಏನಪ್ಪ ಇದು? ಕುತ್ಕೊಳ್ಳಪ್ಪ ನೀವಿಬ್ಬರೇ.
ಸರ್ ನಮಸ್ತೆ ಸರ್. ಇಲ್ಲ ಸರ್, ನಾವೇನಾದರೂ ರಿಪೋರ್ಟ್ ನಾವು ಕೊಟ್ಟಿಲ್ಲ ಸರ್.
ಮನುಷ್ಯನಿಗೆ ತನ್ನದೇ ಆದಂಥ ನಿಲುವು ಮತ್ತೆ ಇನ್ವಾಲ್ವ್ಮೆಂಟ್ ಇರುತ್ತೆ ಅಂಡ್ ಕಮಿಟ್ಮೆಂಟ್ ಇರುತ್ತೆ. Commitment and concern. Supposing you are not born in the community, that is a different issue. I am not telling about that. Whatever the things is, the sufferings are sufferings. ಯುದ್ಧ ಯಾವಾಗಲೂ ಕೂಡ have and have ನಾಟ್ಸ್ಗೆ ಆಗೋದು, ತಿಳ್ಕೊಳ್ಳಿ ನೀವು. ಯುದ್ಧ ಯಾವಾಗಲೂ ಆಗೋದು ಕೂಡ have and have nots. ಅದನ್ನ ಗಣನೀಯವಾಗಿ ಯೋಚನೆ ಮಾಡಿದ್ದಾವು. ಇಂಥ ಅನ್ ಇಂಥ ಅನ್ಯಾಯಗಳು ಒಂದು ಊರಿನಲ್ಲಿ ಒಬ್ಬ ಹೆಣ್ಮಗಳನ್ನ ಕಲ್ಲಿ ಕಟ್ಕೊಂಡು ಡೆಲಿವರಿಗೆ ತಗೊಂಡೋಗ್ಬೇಕಾದ ಸನ್ನಿವೇಶ ಇವತ್ತಿಗೂ ಇದೆ ಅಂತಂದ್ರೆ ಈ ಸಮಾಜದಾಗ it is a definitely and intolerable. I am telling you, it's definitely intolerable. ಇದಕ್ಕೇನಾದ್ರೂ ಕೂಡ district administration, see, this a very sensitive matter. ತಗೊಳ್ತೀನಿ, ರಿಪೋರ್ಟ್ ತಗೋತೀನಿ, ಹಾಗೆ ರಿಪೋರ್ಟ್ಸ್ ತಗೋತೀನಿ. ಯಾಕೆಂದ್ರೆ ಚಿಂತನೆಯಲ್ಲಿ ನೋಡಿದಾಗ ನಾವಿಲ್ಲಿ ಎಲ್ಲವನ್ನೂ ಕೂಡ ಎಲ್ಲ ಕೂಡ ಒಂದೇ ಥರ ಕಂಪ್ಲೇಂಟ್ ಇದ್ದಂಗೆ ನನಗೆ ಬರ್ತಾ ಇದೆ ಇಲ್ಲಿ. Particularly forest is concern, forest is common complaint ಇದೆ ಇದು. ಅದನ್ನ ನಾನು ಡಿ ಸಿ ಮತ್ತೆ ಡಿ ಎಫ್ ಒ ಮತ್ತೆ ಎ ಡಿ ಸಿ ಮತ್ತೆ ಅಸಿಸ್ಟೆಂಟ್ ಕಮಿಷನರು ಮತ್ತೆ ಕನ್ಸರ್ನ್ ತಹಸೀಲ್ದಾರ್ಗಳು ಎಷ್ಟು ಎಷ್ಟು ಜಮೀನುಗಳು ಫಾರೆಸ್ಟ್ ಜಮೀನುಗಳನ್ನ ನಾವು ಸಾಗುವಳಿ ಚೀಟಿ ಕೊಟ್ಟಿತ್ತು, ಫಾರೆಸ್ಟ್ ಜಮೀನ ಎಷ್ಟು ಜನಕ್ಕೆ ಸಾಗುವಳಿ ಚೀಟಿ ಕೊಟ್ಟಿತ್ತು, ಎಷ್ಟು ಜನ ನೀವು ಒಕ್ಕಲೆಬ್ಬಿಸ್ತಾ ಇದ್ದೀರಾ ಅಂತಕ್ಕಂಥ ಮಾಹಿತಿಯನ್ನು ಪಡೆದು ಎಷ್ಟು ಎಕರೆ ಜಮೀನುಗಳನ್ನ ನಾವು ಮತ್ತೆ ಅವ್ರು ಕೊಡಬೇಕಾಗತ್ತೆ ಅಂತಕ್ಕಂಥದ್ದು ನಾನು ಕೂಲಂಕುಷವಾಗಿ ಯೋಚನೆ ಮಾಡ್ತೀನಿ.
ಸರ್, ಈಗ ಈಗ ಅವರು ಪೊಸಿಷನಲ್ಲಿ ಅವ್ರು ಖಾಲಿ ಮಾಡಿಸ್ಬಿಟ್ಟಿದ್ದಾರೆ ಸರ್. ಪೊಸಿಷನಲ್ಲಿ ಖಾಲಿ ಮಾಡಿಸ್ಬಿಟ್ಟಿದ್ದಾರೆ. ಇವರು ಬೌಂಡ್ರಿ ಹಾಕೊಂಡ್ಬಿಟ್ಟಿದ್ದಾರೆ. ಇವ ಇವಾಗ ರೈತರು ಪೊಸಿಷನಲ್ಲಿ ಇಲ್ಲ. ಏನೋ ವರ್ಷಕ್ಕೊಂದ್ಸತಿ ಅವರ ಅಲ್ಲಿ ಬೆಳೆ ಬೇಯಿಸ್.
Suffering, that One part S C P T S P ಹಣ ಲ್ಯಾಪ್ಸ್ ಆಗಿರೋದ್ರ ಬಗ್ಗೆ ಅಥವಾ ಲ್ಯಾಪ್ಸ್ ಆಗೋದ್ರ ಬಗ್ಗೆ ಅಥವಾ ಕೊಟ್ಟಿರುವ ಹಣ ಸದ್ಬಳಕೆ ಆಗದೇ ಇರತಕ್ಕಂಥ ಬಗ್ಗೆ ನಾವು ಈಗಾಗಲೇ ಒಬ್ರು ಹೇಳಿದಾರೆ ಸ್ನೇಹಿತರು, ಅದನ್ನ ಸಂಪೂರ್ಣವಾಗಿ ಗಣನೆ ತೆಗೆದುಕೊಂಡಿದ್ದಾರೆ. ಒಂದು ಇನ್ನು ಮುಗೀತಲ್ಲ ತಮ್ಮದು?
ಹೌದು ಸರ್. ಸರ್, ಇಲ್ಲ ಸರ್. ಸೊ ಈಗ ಸಮಾಜ ಕಲ್ಯಾಣ ಇಲಾಖೆಯವರು ಸರ್, ಈಗ ಈಗ ಮೊದಲು ನಾವೆಲ್ಲ ಹಾಸ್ಟೆಲ್ ಓದಿರೋರು ಸರ್.
ಹೇಳಿ. ಹ್ಮ್.